ಸೀಮಾ ಪ್ರದೇಶದಲ್ಲಿ ನಡೆದ ತಜ್ಞ ಸಮಿತಿಯ ಸಭೆಯಲ್ಲಿ ಯುವ ಸಮಿತಿಯ ಪ್ರತಿನಿಧಿ ಮಂಡಳಿಯು ಸೀಮಾ ಭಾಗದಲ್ಲಿ ನಡೆಯುತ್ತಿರುವ ಅನ್ಯಾಯಗಳ ಬಗ್ಗೆ ಮಾಹಿತಿ ನೀಡಿತು. Belagavi ಸೇರಿದಂತೆ ಸೀಮಾ ಭಾಗದ ಮರಾಠಿ ಭಾಷಿಕರು ಕಳೆದ ಎಪ್ಪತ್ತು ವರ್ಷಗಳಿಂದ ಕರ್ನಾಟಕ ಸರ್ಕಾರ ಮತ್ತು ಆಡಳಿತದಿಂದ ನಡೆಯುತ್ತಿರುವ ಭಾಷಾತ್ಮಕ ಹಿಂಸೆಗಳಿಗೆ ಬಲಿಯಾಗುತ್ತಿದ್ದಾರೆ. ಕೇವಲ ಕನ್ನಡ ಭಾಷೆಯ ಬಲವಂತ ಮಾತ್ರವಲ್ಲ, ಜನತಾಂತ್ರಿಕ ಹಕ್ಕುಗಳನ್ನು ಕಸಿದುಕೊಂಡು ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ನಾಯಕರು ಹಾಗೂ ಕಾರ್ಯಕರ್ತರ ಮೇಲೆ ವಿವಿಧ ರೀತಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗುತ್ತಿದೆ. ಕೆಲವು ಕನ್ನಡಪರ ಸಂಘಟನೆಗಳ ಒತ್ತಡಕ್ಕೆ ಬಿದ್ದು ಮರಾಠಿ ಭಾಷಿಕರಲ್ಲಿ ಭಯದ ವಾತಾವರಣ ಉದ್ದೇಶಪೂರ್ವಕವಾಗಿ ಸೃಷ್ಟಿಸಲಾಗುತ್ತಿದ್ದು, ಸೀಮಾ ಹೋರಾಟದಲ್ಲಿ ಸಕ್ರಿಯರಾಗಿರುವ ಕಾರ್ಯವನ್ನು ಗುರಿಯಾಗಿಸಲಾಗುತ್ತಿದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಮಸಿ ಎರಚಿ ಅವಮಾನ ಮಾಡಲಾಗಿತ್ತು. ಇದರ ವಿರುದ್ಧ ಬೆಳಗಾವಿಯಲ್ಲಿ ಶಿವಭಕ್ತರು ಪ್ರತಿಭಟನೆ ನಡೆಸಿದರು. ಇದಕ್ಕಾಗಿ ಅವರ ವಿರುದ್ಧ ಹಲವು ಪ್ರಕರಣಗಳನ್ನು ದಾಖಲಿಸಿ ನಲವತ್ತು ನಲವತ್ತೈದು ದಿನಗಳ ಕಾಲ ಕಾರಾಗೃಹಕ್ಕೆ ಕಳುಹಿಸಲಾಯಿತು. ಅಲ್ಲದೆ ಶಿವಭಕ್ತ ಯುವಕರನ್ನ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಿ ಪ್ರತಿ ಹಬ್ಬದ ಸಮಯದಲ್ಲಿ ಗಂಭೀರ ಅಪರಾಧಿಗಳಂತೆ ನೋಟಿಸ್ ಕಳುಹಿಸಿ ಹಿಂಸೆ ಮಾಡಲಾಗುತ್ತಿದೆ. ಈ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದ ಕಾರಣಕ್ಕೂ ಸಾಮಾಜಿಕ ಜಾಲತಾಣದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕಾಗಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಯುವ ನಾಯಕ ಹಾಗೂ ಯುವ ಸಮಿತಿಯ ಸೀಮಾ ಭಾಗದ ಅಧ್ಯಕ್ಷ ಶ್ರೀ ಶುಭಂ ಶೇಲ್ಕೆ ಅವರಿಗೆ ನೋಟಿಸ್ ನೀಡಲಾಗಿದ್ದು, ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಇದಲ್ಲದೆ ಸಮಸ್ತ ಹಿಂದೂ ಸಮಾಜದ ಆರಾಧ್ಯ ದೈವವಾದ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಕರ್ನಾಟಕದ ಕೆಂಪು ಹಳದಿ ಬಣ್ಣದ ಐಡಿಗಳ ಮೂಲಕ ಅವಹೇಳನ ನಡೆಯುತ್ತಿದೆ. ಶಿವಾಜಿ ಮಹಾರಾಜರ ಬಗ್ಗೆ ಅಸಭ್ಯ ಕಾಮೆಂಟ್ಗಳು ಮಾಡಲಾಗ್ತವೆ. ದೂರು ನೀಡಿದ್ರೂ ಕರ್ನಾಟಕ ಸರ್ಕಾರ ಹಾಗೂ ಆಡಳಿತ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಬದಲಾಗಿ ಅವರಿಗೆ ಬೆಂಬಲ ನೀಡಲಾಗ್ತದೆ. ಇದರಿಂದ ಇಂತಹ ವಿಕೃತಿ ಮನೋವೃತ್ತಿಯ ಸಂಘಟನೆಗಳು ಬೆಳೆಯುತ್ತವೆ. ಇದರ ವಿರುದ್ಧ ಮಹಾರಾಷ್ಟ್ರದಿಂದಲೇ ಕಾನೂನು ಕ್ರಮ ಕೈಗೊಳ್ಳಲು ಪ್ರಯತ್ನಿಸಬೇಕು.
नमस्कार. आज मुंबई मंत्रालयामध्ये कर्नाटक महाराष्ट्र सीमा प्रश्नाची जी तज्ज्ञ समितीची बैठक आयोजित करण्यात आली होती, धैर्यशील दादा माने यांच्या निरोपावरून आम्ही त्या बैठकीला त्या ठिकाणी आज उपस्थित होतो. त्या बैठकीमध्ये कोर्टाच्या कामकाजाबद्दल किंवा सुप्रीम कोर्टातला खटला कसा पुढे नेता येईल याच्याबद्दल त्या कमिटी लेवलवर चर्चा झाली. त्याचबरोबर संघटनेतले चळवळीतले सक्रिय कार्यकर्ते म्हणून आम्ही सध्याला सीमा भागात जो काही प्रकार चालला आहे, जो काही अन्याय कर्नाटक सरकारच्या कडून मराठी भाषिकांवर होतोय, मराठी भाषा संपवण्यासाठी वेगवेगळ्या पद्धतीनं कर्नाटक सरकार प्रयत्न करत आहे, कन्नड सक्तीचा फास दिवसेंदिवस आवळत आहे, या सगळ्याची सविस्तर माहिती त्यांना दिली. यावर लवकरच काहीतरी ठोस उपाययोजना करू किंवा समन्वय साधण्याचा प्रयत्न करू असं आश्वासन त्या ठिकाणी धैर्यशील दादा माने यांनी आम्हाला दिलेलं आहे.
गेल्या काही दिवसापासून आमची तडीपारीची नोटीस असो किंवा आता कालचंच उदाहरण म्हणजे काल परवाचं विसर्जना दिवशी जय जय महाराष्ट्र माझा गाणं लावल्यावर सुद्धा त्या ठिकाणी त्या मंडळावर, त्या मंडळातल्या कार्यकर्त्यांवर गुन्हा दाखल झाला होता. म्हणजे अगदी एवढ्या बारीक बारीक गोष्टींचा कशा पद्धतीने विचार करून कर्नाटक सरकार एकंदरीतच महाराष्ट्र या शब्दाची ॲलर्जी कुठेतरी कर्नाटक सरकारला झाले आणि याची जाणीव आम्ही त्यांना आज करून दिलेली आहे. ह्या गंभीर विषयावर मुख्यमंत्र्यांशी चर्चा करून उच्चाधिकार समितीमध्ये हा विषय घेतला जाईल असं आश्वासन धनंजय महाडिक साहेब आणि धैर्यशीलदादा माने यांनी आम्हाला दिलेलं आहे. त्याचबरोबर तज्ज्ञ समितीची यानंतर एका ठराविक वेळेनंतर सातत्यानं बैठक घेऊन लवकरात लवकर हा खटला कसा चालेल किंवा हा प्रश्न मार्गी लागेल यासाठी ते प्रयत्न करतीलच. आमचे बेळगावचे कायदे तज्ज्ञ ॲडव्होकेट महेश बिर्जे सर त्या कमिटीचे सदस्य म्हणून त्या बैठकीत होते. त्यांनी सुद्धा या बेळगावात कर्नाटक सरकार कशा पद्धतीनं चळवळीत काम करणाऱ्या तरुणांना या चळवळीपासून दूर करण्यासाठी आक्रमकपणे काम प्रयत्न करत आहे याची माहिती दिली. आम्ही सुद्धा सविस्तर ज्या ज्या गोष्टी घडल्या त्याची माहिती दिली.
Belagavi ಪ್ರಶ್ನೆ, ಮಹಾರಾಷ್ಟ್ರ ಕರ್ನಾಟಕ ಗಡಿ ಪ್ರಶ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಉಳಿದಿದೆ. ಆದ್ದರಿಂದ ತಜ್ಞ ಸಮಿತಿಯು ತಕ್ಷಣವೇ ದೃಢವಾದ ಕ್ರಮ ಕೈಗೊಂಡು ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ಮುಂದಿಟ್ಟುಕೊಂಡು ಸೀಮಾವಾಸಿಗಳಿಗೆ ನ್ಯಾಯ ಒದಗಿಸಬೇಕು. ಹೀಗಾಗಿ ಸೀಮಾ ಭಾಗದ ಮರಾಠಿ ಭಾಷಿಕರ ಮೇಲೆ ನಡೆಯುತ್ತಿರುವ ಅನ್ಯಾಯ ಹಾಗೂ ಹಿಂಸೆಗಳನ್ನು ತಡೆಯಲು ಕ್ರಮ ಕೈಗೊಳ್ಳುವಂತೆ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ಅಶೋಕ್ ಗಗವೆ, ರಾಜು ಪಾಟೀಲ್, ಸೂರಜ್ ಜಾಧವ್, ಸೈರಾಜ್ ಕೊಗಜಿ, ದಿಗಂಬರ್ ಕಾಂಬ್ಳೆ ಮತ್ತು ಇತರರು ಹಾಜರಿದ್ದರು. Bureau report, K M M Kannada News, Belagavi.